ನಾವೆಲ್ಲರೂ ಸಹ ಪ್ರಾರ್ಥಿಸುತ್ತೇವೆ. ಆದರೆ ಯೇಸು ನಮಗೆ ಕೇವಲ ಪ್ರಾರ್ಥಿಸಬೇಕು ಎಂಬುದಾಗಿ ಹೇಳಲಿಲ್ಲ, ಬದಲಾಗಿ ಹೇಗೆ ಪ್ರಾರ್ಥಿಸಬೇಕು ಎಂಬುದಾಗಿ ಕಲಿಸಿಕೊಟ್ಟಿದ್ದಾನೆ. ಮತ್ತಾಯ ಆರರಲ್ಲಿ ಕರ್ತನ ಪ್ರಾರ್ಥನೆಯನ್ನ ಆತನು ಹೇಳಿಕೊಡುವಾಗ ನಾವು ಕೇವಲ ಖಾಲಿ ಪದಗಳಂತೆ ಅದನ್ನ ಪುನರುಚ್ಚರಿಸಬೇಕೆಂಬುದಾಗಿ ಹೇಳಲಿಲ್ಲ, ಬದಲಾಗಿ ನಮ್ಮ ಹೃದಯಗಳಿಗೆ ಮಾದರಿಯಾಗುವಂತೆ ಆತನು ತಿಳಿಸಿಕೊಟ್ಟಿದ್ದಾನೆ. ಇಂದು ನಾವು ಮೊದಲನೆಯ ಸಾಲಿನಿಂದ ಪ್ರಾರಂಭಿಸೋಣ. ಪರಲೋಕದಲ್ಲಿರುವ ನಮ್ಮ ತಂದೆಯೇ, ನಿನ್ನ ನಾಮವು ಪರಿಶುದ್ಧವೆಂದೆಣಿಸಲ್ಪಡಲಿ. ನಾವು ದೇವರ ಮುಂದೆ ಸರಿಯಾದ ಭಂಗಿಯಲ್ಲಿ ಇರಬೇಕೆಂದು ಕಲಿಸುತ್ತಾ ಯೇಸು ಈ ಪ್ರಾರ್ಥನೆಯನ್ನ ಪ್ರಾರಂಭಿಸುತ್ತಾನೆ. ನಾವು ನೋಡುವಂತ ಪದ ನಮ್ಮ ತಂದೆ. ಇಲ್ಲಿ ನನ್ನ ತಂದೆಯಲ್ಲ, ಬದಲಾಗಿ ನಮ್ಮ ತಂದೆ. ಅಂದರೆ ನಾವೆಲ್ಲರೂ ಸಹ ನಂಬಿಕೆಯ ಒಂದೇ ಕುಟುಂಬಕ್ಕೆ ಸೇರಿದವರಾಗಿದ್ದೇವೆ. ಇದು ಅನ್ಯೋನ್ಯತೆಯನ್ನು ಮತ್ತು ಆತನ ಸಾನ್ನಿಧ್ಯಕ್ಕೆ ಪ್ರವೇಶವನ್ನು ನಮಗೆ ನೀಡುವಂತದಾಗಿದೆ. ನಾವು ಪ್ರಾರ್ಥಿಸುವಾಗ ಕೇವಲ ಅಪರಿಚಿತರಂತೆ ಪ್ರಾರ್ಥಿಸದೆ ಆತನ ಪ್ರಿಯ ಮಕ್ಕಳಂತೆ ಪ್ರಾರ್ಥಿಸುವವರಾಗಿದ್ದೇವೆ. ಆದರೂ ಆತನು ಪರಲೋಕದಲ್ಲಿದ್ದಾನೆ, ಉನ್ನತವಾಗಿ ಸಾರ್ವಭೌಮತೆಯಿಂದ ಸರ್ವಶಕ್ತನಾದ ದೇವರಾಗಿದ್ದಾನೆ. ಪ್ರಾರ್ಥನೆಯು ನಿಕಟತೆ ಮತ್ತು ಭಕ್ತಿಯನ್ನ ಒಟ್ಟುಗೂಡಿಸುವಂತದಾಗಿದೆ. ಯೇಸು ಮುಂದುವರಿಸುತ್ತಾ ಹೇಳುವುದೇನೆಂದರೆ, ನಿನ್ನ ನಾಮವು ಪರಿಶುದ್ಧವೆಂದೆಣಿಸಲ್ಪಡಲಿ. ಪರಿಶುದ್ಧ ಎಂದರೆ ಪ್ರತ್ಯೇಕಿಸುವಿಕೆ ಅಥವಾ ಪವಿತ್ರತೆಯನ್ನ ಗೌರವಿಸುವುದು. ನಾವು ಏನನ್ನಾದರೂ ಕೇಳುವುದಕ್ಕಿಂತ ಮುಂಚೆ ಆತನ ನಾಮವನ್ನ ಮೇಲಕ್ಕೆತ್ತಿ ಆತನಿಗೆ ಮಹಿಮೆ ಸಲ್ಲಿಸುವವರಾಗಿದ್ದೇವೆ. ಯಾಕೆಂದರೆ ನಮ್ಮ ಎಲ್ಲಾ ಅಗತ್ಯತೆಗಳಿಗಿಂತ ಆತನ ನಾಮವು ದೊಡ್ಡದು ಎಂಬುದಾಗಿ ಒಪ್ಪಿಕೊಳ್ಳುತ್ತೇವೆ. ಮತ್ತು ನಾವು ಪ್ರಾರ್ಥಿಸುವಾಗ ನಮ್ಮನ್ನು ನಾವು ಸಂಪೂರ್ಣವಾಗಿ ಆತನಿಗೆ ಒಪ್ಪಿಸಿಕೊಡುವವರಾಗಿದ್ದೇವೆ. ನಮ್ಮ ಜೀವನದಲ್ಲಿ ಆತನ ಪರಿಶುದ್ಧತೆ ಪ್ರತಿಬಿಂಬಿಸುವಂತೆ ಆತನಲ್ಲಿ ಕೇಳಿಕೊಳ್ಳುತ್ತಾ ಇದರ ಮೂಲಕವಾಗಿ ಆತನ ನಾಮವನ್ನ ನಾವು ಗೌರವಿಸುವವರಾಗಿದ್ದೇವೆ. ದೇವರು ನಿಮ್ಮನ್ನ ಆಶೀರ್ವದಿಸಲಿ.